ಧರ್ಮಸ್ಥಳದ ನಿತ್ಯಾನಂದ ನಗರದ ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನದಲ್ಲಿ 65ನೇ ವರ್ಷದ ಶ್ರೀರಾಮನಾಮ ಸಪ್ತಾಹ ಹಾಗೂ ಮಹಾಬ್ರಹ್ಮ ರಥೋತ್ಸವ ನಡೆಯಲಿದ್ದು, ಸಪ್ತಾಹದಲ್ಲಿ honnavara ತಾಲೂಕಿನಿಂದ ನಾಮಧಾರಿ ಸಮಾಜದ ಭಕ್ತರು ವಿವಿಧ ತಂಡಗಳ ಮೂಲಕ ಭಜನಾ ಸೇವೆ ಗೈಯುವರು ಎಂದು ಶ್ರೀರಾಮಕ್ಷೇತ್ರ ಸೇವಾ ಸಮಿತಿಯ ತಾಲೂಕಾಧ್ಯಕ್ಷ ವಾಮನ್ ನಾಯ್ಕ್ ತಿಳಿಸಿದರು. ಪಟ್ಟಣದ ನಾಮಧಾರಿ ಸಮುದಾಯ ಭವನದಲ್ಲಿ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿದರು. ಶ್ರೀ ಮಠಾಧೀಶ ಮಹಾಮಂಡಲೇಶ್ವರ 1008 ಶ್ರೀ ಸ್ವಾಮಿ ಸದ್ಗುರು ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ತಿಳಿಸಿದರು. ತಾಲೂಕಿನ ಕರ್ಕಿ, ನವಿಲ್ಗೋಣ್, ಜಲ್ವಳ್ಳಿ, ಮಂಕಿ ಮುಂತಾದ ಭಾಗಗಳಿಂದ ತಂಡಗಳು ಸಪ್ತಾಹದ ವಿವಿಧ ದಿನಗಳಲ್ಲಿ ಭಜನಾ ಸೇವೆ ನಡೆಸುವರು. ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ನಿತ್ಯ ಭಜನಾ ಸೇವೆ ನಡೆಯಲಿದೆ. ದೀಪದ ಸುತ್ತಲೂ ಅಹೋರಾತ್ರಿ ಶ್ರೀರಾಮ ಜಯರಾಮ ಜಯ ಜಯ ರಾಮ ಭಜನೆ ಮಾತ್ರ ನಡೆಯಲಿದೆ ಎಂದು ತಿಳಿಸಿದರು. ಮಾರ್ಚ್ 31ರಂದು ಸದ್ಗುರು ಶ್ರೀ ನಿತ್ಯಾನಂದ ಸ್ವಾಮಿ, ಬ್ರಹ್ಮಶ್ರೀ ನಾರಾಯಣ್ ಗುರು ಮತ್ತು ಶಿರಡಿ ಸಾಯಿಬಾಬಾ ಗುರುಗಳ ಉತ್ಸವ ಮೂರ್ತಿಯ ಬಲಿ ಉತ್ಸವ, ಏಪ್ರಿಲ್ 1ರಂದು ಶ್ರೀರಾಮದೇವರ ರಜತ ಪಾಲಕಿ ಉತ್ಸವ, ಏಪ್ರಿಲ್ 2ರಂದು ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯ ಬಲಿ ಉತ್ಸವ ಮತ್ತು ಪುಷ್ಪರಥೋತ್ಸವ, ಏಪ್ರಿಲ್ 3ರಂದು ಶ್ರೀ ದುರ್ಗಾ ಪರಮೇಶ್ವರಿ ಮೂರ್ತಿ ಬಲಿ ಉತ್ಸವ ಮತ್ತು ಚಂದ್ರಮಂಡಲ ರಥೋತ್ಸವ, ಏಪ್ರಿಲ್ 4ರಂದು ಶ್ರೀ ಗೋಪಾಲಕೃಷ್ಣ ದೇವರ ಬಲಿ ಉತ್ಸವ ಮತ್ತು ಬೆಳ್ಳಿ ರಥೋತ್ಸವ, ಏಪ್ರಿಲ್ 5ರಂದು ಶ್ರೀ ದತ್ತಾತ್ರೇಯ ಮೂರ್ತಿ, ಶ್ರೀ ಆಂಜನೇಯ ಮೂರ್ತಿ ಬಲಿ ಉತ್ಸವ ಮತ್ತು ಶ್ರೀ ಹನುಮಾನ್ ರಥೋತ್ಸವ, ಏಪ್ರಿಲ್ 6ರಂದು ಶ್ರೀ ರಾಮತಾರಕ ಮಂತ್ರಯಜ್ಞ ಸಂಪನ್ನ, ಶ್ರೀದೇವರ ಪಾಲಕಿ ಬಲಿ ಉತ್ಸವ, ರಾತ್ರಿ ನೇಮೋತ್ಸವ, ರಾತ್ರಿ 10 ಗಂಟೆಗೆ ಮಹಾಬ್ರಹ್ಮ ರಥೋತ್ಸವ ನಡೆಯಲಿದೆ ಎಂದು ತಿಳಿಸಿದರು.
31/3/2025 ಸದ್ಗುರು ನಿತ್ಯಾನಂದ ಸ್ವಾಮಿ ಹಾಗೂ ಬ್ರಹ್ಮಶ್ರೀ ನಾರಾಯಣ್ ಗುರು ಹಾಗೂ ಶಿರಡಿ ಸತ್ಯ ಸಾಯಿಬಾಬಾ ಗುರುಗಳ ಉತ್ಸವ ಮೂರ್ತಿಗಳ ಬಲಿಪೂಜೆ ಇರ್ತದೆ. 4/2025ರಂದು ರಜತ ಫಲಕ ಉತ್ಸವ ಇರ್ತದೆ. 2/4ರಂದು ಪುಷ್ಪ ರಥೋತ್ಸವ, 3/4ರಂದು ಚಂದ್ರಮಂಡಲ ರಥೋತ್ಸವ, 4/4ರಂದು ಬೆಳ್ಳಿ ರಥೋತ್ಸವ, 5/4ರಂದು ಹನುಮಂತ ರಥೋತ್ಸವ. ಅದು ಕೊನೆಯದಾಗಿ 6ನೇ ತಾರೀಕಿಗೆ ನೇಮೋತ್ಸವ ಇರ್ತದೆ ಸಾಯಂಕಾಲ 7 ಗಂಟೆಗೆ. ನಂತರ ಬ್ರಹ್ಮ ರಥೋತ್ಸವ, ಮಹಾಬ್ರಹ್ಮ ರಥೋತ್ಸವ ಇರ್ತದೆ. ಜಾತ್ರಾ ಮಹೋತ್ಸವಕ್ಕೆ ಪಾಲ್ಗೊಳ್ಳೋದಲ್ಲದೆ ಬ್ರಹ್ಮ ರಥೋತ್ಸವಕ್ಕೆ ಆ ದಿವಸ ಮುಖ್ಯವಾಗಿರ್ತದೆ. ಅಲ್ಲಿ ಆ ದಿವಸ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ತಾಲೂಕಿನ ಭಕ್ತಾದಿಗಳು ಭಾಗವಹಿಸಿ ದೇವರ ಪ್ರಸಾದ ಸ್ವೀಕರಿಸಿ ಸದ್ಗುರುಗಳ ಆಶೀರ್ವಾದ ಪಡೆಯಬೇಕಾಗಿ ಶ್ರೀರಾಮಕ್ಷೇತ್ರ ಸೇವಾ ಸಮಿತಿ Honnavarದ ಪರವಾಗಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ.
ತಾಲೂಕಾ ಕಾರ್ಯದರ್ಶಿ ಟಿಟಿ ನಾಯ್ಕ್ ಸ್ವಾಗತಿಸಿದರು. ಮಾಧ್ಯಮಗೋಷ್ಠಿಯಲ್ಲಿ ಸಮಿತಿಯ ಮಂಜುನಾಥ್ ನಾಯ್ಕ್, ಆರ್ಎಂ ನಾಯ್ಕ್, ರಾಮಪ್ಪ ನಾಯ್ಕ್, ನೀಲ್ಕಂಠ ನಾಯ್ಕ್, ಪುಷ್ಪಾ ನಾಯ್ಕ್, ಸೀತಾರಾಮ್ ನಾಯ್ಕ್, ಎಸ್ಕೆ ನಾಯ್ಕ್, ಚಂದ್ರಹಾಸ್ ನಾಯ್ಕ್, ಸುಭಾಷ್ ನಾಯ್ಕ್ ಹಾಗೂ ಇತರರು ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.